ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOGS ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಈ ದಿನ ನಾನು ಚಪ್ಪರದ ಅವರೆಕಾಯಲ್ಲಿ ಡಿಫ್ರೆಂಟಾಗಿ ಡ್ರೈ ಗೋಬಿ ಮಾಡ್ತಾಯಿದ್ದೀನಿ. ನೀವು ಕಾಲಿಫ್ಲವರಲ್ಲಿ ಮಾಡಿದ್ದೀರಾ, ಹೂಕೋಸಲ್ಲಿ ಮಾಡಿ ಅಲ್ಲ ಹೂಕೋಸಲ್ಲಿ ಮಾಡಿದ್ದೀರಾ, ಎಲೆಕೋಸಲ್ಲಿ ಮಾಡಿದ್ದೀರಾ, ಈ ಥರ ಚಪ್ಪರದ ಅವರೆಕಾಯಲ್ಲಿ ಡಿಫ್ರೆಂಟಾಗಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಹತ್ತರಿಂದ ಒಂದು ಹದಿನೈದು ಒಳಗಡೆನೆ ಚಪ್ಪರದ ಅವರೆಕಾಯಿ ಇಷ್ಟೇ ಇದ್ದಿದ್ದು ಸ್ನೇಹಿತರೆ. ಇದನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಚಪ್ಪರದ ಅವರೆಕಾಯಿ ಚೆನ್ನಾಗಿ ತೊಳ್ಕೊಬೇಕು, ಯಾಕೆಂದರೆ ಅದು ಔಷಧಿ ಎಲ್ಲ ಸಿಂಪಡಿಸುತ್ತಾರೆ ಬೆಳಿಬೇಕಾದ್ರೆ, ಅದನ್ನೇ ತೊಳ್ಕೊಬೇಕು ಚೆನ್ನಾಗಿ. ತೊಳೆದ್ಬಿಟ್ಟು ಇದನ್ನು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ನಿಜವಾಗ್ಲೂ, ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಡಿ ನೀವು ಒಂದು ಸತಿ ಟ್ರೈ ಮಾಡಿ. ಇದು ಫಸ್ಟ್ ಟೈಮ್ ನಾನೇ ಟ್ರೈ ಮಾಡಿರೋದು. ಇದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಮೈದಾ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಮೂರು ಟೇಬಲ್ ಸ್ಪೂನು ಕಾರ್ನ್ಫ್ಲೋರು, ಎರಡು ಸಮ ಪ್ರಮಾಣ ಅನ್ಕೊ ಅಂದ್ಕೊಳ್ಳಿ. ಒಂದು ಮೂರು ಟೇಬಲ್ ಸ್ಪೂನ್ ಮೈದಾ, ಮೂರು ಟೇಬಲ್ ಸ್ಪೂನು ಕಾರ್ನ್ಫ್ಲೋರು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ನಂತರ ಒಂದು ಅರ್ಧ ಟೇಬಲ್ ಸ್ಪೂನ್ ಕೆಂಪೆಣ್ಸಿನ್ಕಾಯಿ ಪುಡಿ ಹಾಕೋತಾ ಇದ್ದೀನಿ. ಖಾರ ನೋಡ್ಕೊಂಡು ಹಾಕ್ಕೋಬೋದು. ಒಂದು ಕಾಲು ಟೇಬಲ್ ಸ್ಪೂನ್ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಜೀರಿಗೆ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ನಾನು ಪ್ರತಿಯೊಂದು ಪದಾರ್ಥನೂ ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು ಸ್ವಲ್ಪ ಕ್ವಾಂಟಿಟಿಲಿ ಮಾಡಿದ್ದೀನಿ, ನೀವು ಜಾಸ್ತಿ ಕ್ವಾಂಟಿಟಿಲಿ ಬೇಕಾದ್ರೂ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಡಬಲ್ ಮಾಡ್ಕೊಂಡು ಮಾಡ್ಕೋಬೋದು. ಒಂದು ಅರ್ಧ ಟೇಬಲ್ ಸ್ಪೂನ್ ಪೆಪ್ಪರ್ ಪೌಡ್ರ್ ಕೂಡ ಹಾಕ್ತಾಯಿದ್ದೀನಿ. ಇಲ್ಲೊಂದು ಅರ್ಧ ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಇದನ್ನು ಫಸ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನನ್ನ ಮಗ ಡ್ರೈ ಗೋಬಿ ಮಾಡಿಕೊಡು, ಡ್ರೈ ಗೋಬಿ ಮಾಡಿಕೊಡು ಅಂತಾನೆ. ಏನದ್ರಲ್ಲಿ ಮಾಡೋದು, ನೆಲ ಅವರೆಕಾಯಿ ಇತ್ತು ಸ್ವಲ್ಪ, ನೋಡೋಣ ಇದರಲ್ಲೇ ಟ್ರೈ ಮಾಡೋಣ ಅಂತ ಟ್ರೈ ಮಾಡಿದ್ದೀನಿ. ಸೂಪರಾಗಾಯಿತು. ನಮ್ಮ ಅಮ್ಮ ಹೊಸ್ದಾಗಿ ಮಾಡಿದೆ, ಸಕ್ಕತ್ತಾಗೈತೆ ಅಂತ ನಿಜವಾಗ್ಲೂ ಭಾಳನೇ ಇಷ್ಟಪಟ್ಟು ತಿಂದ. ನನ್ನ ತಮ್ಮನ ಮಕ್ಕಳೆಲ್ಲ ಊರಿಗೆ ಹೋಗಿದ್ರು, ನನ್ನ ಮಗ್ ಮಗಳು ಮೊಮ್ಮಕ್ಕಳು ನನ್ನ ಮಕ್ಕಳೆಲ್ಲ ಇದ್ದಿದ್ರು ತಿನ್ನೋರು, ಎಲ್ಲ ಊರಿಗೆ ಹೋಗಿದ್ರಿಂದ ಸ್ವಲ್ಪ ಇದ್ದಿದ್ದೆ ಅಡ್ಜಸ್ಟ್ ಮಾಡಿದೆ. ನೋಡಿ, ಇದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಅದಕ್ಕೆ ಕಲಿಸ್ಕೋಬೇಕಾಗತ್ತೆ. ಈ ಅದನ್ನೇ ಇರಬೇಕು, ಜಾಸ್ತಿ ತೆಳುಗೂ ಇರಬಾರ್ದು, ಜಾಸ್ತಿ ದಪ್ಪಗೂ ಇರಬಾರ್ದು. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಹುಷಾರಾಗಿ ಕೈ ದೂರ ಇಟ್ಕೊಂಡು ಮುಖ ದೂರ ಇಟ್ಕೊಂಡು ಹಾಕೊಳ್ಳಿ ಸ್ನೇಹಿತರೆ. ಮೀಡಿಯಮ್ ಉರಿಲೇ ಬೇಯಿಸ್ಬೇಕು ಇದನ್ನು, ಬೇಗ ಆಗ್ಲಪ್ಪ ಅಂತ ಜೋರು ಉರಿಲಿ ಬೇಯಿಸ್ಬಾರ್ದು, ಯಾಕೆಂದರೆ ನೆಲ್ಲವರೆಕಾಯಿ ಚೆನ್ನಾಗಿ ಬೇಯಬೇಕು ಎಣ್ಣೆ ಒಳಗಡೆ. ಅದರಿಂದ ಮೀಡಿಯಮ್ ಉರಿಲೇ ಬೇಯಿಸ್ಬೇಕು ಇದನ್ನು. ನೋಡಿ, ನಿಧಾನಕ್ಕೆ ಹಾಕ್ಕೋಬೇಕು ಇದನ್ನು. ನಾನು ತೋರಿಸಿದ್ನಲ್ಲ ಅದೇ ಹದದಲ್ಲೇ ಕಲಿಸ್ಕೋಬೇಕು, ಜಾಸ್ತಿ ತೆಳ್ಳಗೆ ಮಾಡ್ಕೋಬೇಡಿ. ಅಕಸ್ಮಾತ್ ತೆಳ್ಳಗಾಯ್ತಪ್ಪ ಅಂದರೆ ಸ್ವಲ್ಪ ಅಕ್ ಇದು ಕಾರ್ನ್ಫ್ಲೋರು ಅಥವಾ ಮೈದಾ ಹಿಟ್ಟು ಹಾಕಿ ಕಲಿಸ್ಕೋಬೋದು ನೀವು, ಏನಿಲ್ಲ. ಇದನ್ನು ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು ನೋಡಿ ಈ ರೀತಿ. ಇವಾಗ ತಿರುವಾಕ ನೋಡ್ರಿ ಎಷ್ಟು ಎಮ್ಮೆ ರೆಡಿ ರೆಡಿಯಾಗಿದೆ ನೋಡಿದ್ರಾ? ನಿಜ ಖುಷಿ ಆಯಿತು. ಈ ಥರ ಒಂದೊಂದು ಹೊಸ್ದಾಗಿ ಟ್ರೈ ಮಾಡ್ತಿರ್ಬೇಕಾದ್ರೆ ಚೆನ್ನಾಗಿದೆ ಅಂತ ತಿಂತಾರಲ್ಲ, ಅವಾಗ ಆಗ ಖುಷಿ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಡ್ರೈ ಗೋಬಿ ಬೇಕು ಡ್ರೈ ಗೋಬಿ ಬೇಕು ನಾನೇ ಮಾಡಿಕೊಟ್ಟಿದ್ದೆ ಈ ಥರ ಹೇಳ್ಬಿಟ್ಟು. ಈ ಥರನೇ ನೋಡಿ ಇದನ್ನು ತಿರುವು ಹಾಕ್ಕೊಂಡಿದ್ದೀನಿ. ಒಂದು ಮೂರು ನಿಮಿಷ ಒಂದು ಸೈಡು, ಮೂರು ನಿಮಿಷ ಒಂದು ಸೈಡ್ ಬೇಯಿಸೋಣ. ಯಾಕೆಂದರೆ ಸಣ್ಣ ಉರಿಲಿ ಬೇಯಿಸ್ತಾ ಇರೋದ್ರಿಂದ ನಿಧಾನಕ್ಕೆ ಒಳಗಡೆ ಎಲ್ಲ ಬೇಯಬೇಕಾಗತ್ತೆ. ನೋಡಿ, ಇದು ಇವಾಗ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿದ್ರಾ? ನಿಜ ಸಖತ್ತಾಗಿತ್ತು ಮಾತ್ರ. ನೋಡಿ, ನಾನು ನಿಮ್ಗೆ ಆವಾಗಲೇ ಹೇಳ್ದಂಗೆ ನೀವು ಹೂಕೋಸು ಎಲೆಕೋಸಲ್ಲಿ ಡ್ರೈ ಗೋಬಿ ಮಾಡಿದರೆ ಈ ಥರ ಮಾಡಿ ನೋಡಿ. ನೋಡಿ ಎಷ್ಟು ಎಮ್ಮೆಯಾಗಿ ರೆಡಿಯಾಗಿದೆ ನೋಡಿದ್ರಾ ಚಪ್ಪರದ ಅವರೆಕಾಯಿ ಡ್ರೈ ಡ್ರೈ ಗೋಬಿ ರೆಸಿಪಿ. ಈ ಚಪ್ಪರದ ಅವರೆಕಾಯಿ ಡ್ರೈ ಗೋಬಿ ತಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮದು ಒಂದು ಸಪೋರ್ಟ್ ನಾನು ನಿಮ್ಮ ಪ್ರತಿ ವಿಡಿಯೋದಲ್ಲೂ ಕೇಳ್ತಾ ಇದ್ದೀನಿ, ಒಂದು ಸಪೋರ್ಟ್ ಮಾಡಿದ್ರೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ. ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಮಗ ಭಾಳ ಇಷ್ಟಪಟ್ಟು ತಿಂದ. ಯಾರು ಚಪ್ರದ ಅವರೆಕಾಯಿ ಇಷ್ಟಪಡಲ್ಲ, ತಿನ್ನಲ್ಲ, ನಮ್ಮ ಮಕ್ಕಳು ಕೂಡ ನೀವು ಈ ರೀತಿ ಮಾಡಿಕೊಟ್ರೆ ಅವ್ರು ತುಂಬಾ ಇಷ್ಟಪಟ್ಟು ತಿಂತಾರೆ. ಚಪ್ಪರದ ಅವರೆಕಾಯಿ ಕೂಡ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thank you for watching.